ಬಜೆಟ್ ಮೇಲಿನ ಚರ್ಚೆಯ ವೇಳೆ Basangouda Patil Yatnal Vs Priyank Kharge commission ತನಿಖೆ ಮಾಡಿಸಿದ್ದು ಏನಾಯ್ತು ಅಂತ ಹೇಳ್ತಾರೆ ಶಾಸಕ ಯತ್ನಾಳ್. ಯತ್ನಾಳ್ ಅವರು ಮಾಡುವಂತಹ ಪ್ರಶ್ನೆ ಇದು. ಕಮಿಷನ್ ತನಿಖೆ ಮಾಡಿಸಿದ್ದೇನಾಯ್ತು? 40% ಕಮಿಷನ್ ತನಿಖೆ ಮಾಡಿಸಿದ್ದು ಏನಾಗಿದೆ ಅಂತ ಪ್ರಶ್ನೆ ಕೇಳ್ತಾರೆ ಯತ್ನಾಳ್ ಅವರು. ನಮ್ಮ ಸರ್ಕಾರ ಇದ್ದಾಗ ಪೇಸಿಎಂ ಅಂತ ಆರೋಪ ಮಾಡಿದ್ರಿ, ನಿಮ್ಮ ಸರ್ಕಾರ ಬಂದ ಮೇಲೆ ತನಿಖೆಗೆ ಕೊಟ್ಟಿದ್ದೀರಾ? ಸಚಿವ Priyank Kharge ಪ್ರಶ್ನೆ ಮಾಡಿದ ಯತ್ನಾಳ್ ಪ್ರಶ್ನೆಗೆ ಸಚಿವ Priyank Kharge ಅವರು ಉತ್ತರ ಕೊಡ್ತಾರೆ. ನೀವು ತನಿಖೆಗೆ ಸಹಕಾರ ಕೊಟ್ರೆ ಬೇಗ ಮುಗಿಯತ್ತೆ ಪ್ರಕರಣ, 24 ಗಂಟೆಯಲ್ಲಿ ತನಿಖೆ ಮುಗಿಸ್ತೇವೆ ಅಂತ ಉತ್ತರವನ್ನ ಕೊಟ್ಟಿದ್ದಾರೆ Priyank Kharge.
ಇಲ್ಲ, ನಮ್ಮ ಉಪನಾಯಕರು ಏನಾದ್ರೂ ಕೊಡ್ತಾರಾ ಅಂತ ನಿರೀಕ್ಷೆ ಇದೆ ನನಗೆ. ಕಳೆದ ಸರ್ಕಾರದಲ್ಲಿ ಒಂದು ಹೊಸ ಹೆಡ್ ಆಫ್ ಅಕೌಂಟ್ ಮಾನ್ಯ ಮುಖ್ಯಮಂತ್ರಿಗಳ ವಿವೇಚನಾ ಕೋಟ ಅಂತ ಇತ್ತು, CM discretionary fund. ಅದ್ ಏನು ಎತ್ತ ಅಂತ ಏನು ಗೊತ್ತಿಲ್ಲ ಅಧ್ಯಕ್ಷರೇ. ಅದೇ ಉತ್ತರ ಸಿಕ್ಕಿಲ್ಲ, ಉಪನಾಯಕರ ಕಡೆಯಿಂದನ ಸಿಗಬಹುದಾ ಅಂತ ನನಗೆ. ಯಾಕಂದ್ರೆ ಅದರಲ್ಲಿ ಗ್ರಾಮೀಣ ಅಭಿವೃದ್ಧಿನಲ್ಲಿ ನಾವು ಇವು ಹೇಳಿದಾರಲ್ಲ ಸರ್, 9,000 ಕೋಟಿ ರೂಪಾಯಿ ಬಿಲ್ಗಳೆಲ್ಲ ಬಾಕಿ ಇಟ್ಟು ಹೋಗಿದ್ದಾರೆ.
ಅಲ್ಲ ಖರ್ಗೆ ಅವ್ರ, ಓ ಖರ್ಗೆ ಸಾಹೇಬ್ರ, ಅಧ್ಯಕ್ಷರೇ, ಖರ್ಗೆ ಅವರು ಇಟ್ಟೆಲ್ಲ ಹೇಳ್ತಾರಲ್ಲ, ಸರ್ಕಾರ ನಿಮ್ದೈತಿ, ಆ 40% ಕಮಿಷನ್ ತನಿಖೆ ಮಾಡಿಸ್ರಿ ಬಿಜೆಪಿ ಇದ್ದಾಗ.
ನಡೀತದೆ ಸರ್, ಅಷ್ಟೇ ಇದಿದೆ.
ಈಗ ನೀವು ಏನ್ ಮಾಡ್ಲಕತ್ತೀರಿ? 40% ಬಿಜೆಪಿ ಮ್ಯಾಗ ಅಪವಾದ ಮಾಡ್ತಾರೆ.
ತನಿಖೆ ನಡೀತಾ ಐತೆ ಸರ.
ಏನಾತನ ತನಿಖೆ ಮಾಡ್ಸ್ರಿ. 8 ತಿಂಗಳು 9 ತಿಂಗಳಾಯ್ತು, ಆ PSI ಇದು ಮಾಡ್ಲಿಲ್ಲ. ಬರೀ ಹೇಳುದು
ಸರ್, ನಿಮ್ಮಿಂದ ನಿರೀಕ್ಷೆ ಮಾಡ್ತಾ ಇದೀವಿ, ನಿಮ್ಮಿಂದ ನಿರೀಕ್ಷೆ ಮಾಡ್ತಾ ಇದೀವಿ.
ಇಲ್ಲ ಇಲ್ಲ, ಒಂದ್ ನಿಮಿಷ ಸರ್, ನಾನು ಹೇಳ್ತೀನಿ, ಹೇಳಿ.
ತಾವು
ಹೇಳ್ರಿ
ಇಲ್ಲ ಇಲ್ಲ, ತಾವು ಹೇಳಿ.
ಬಹಳ ದೊಡ್ಡದಾಗಿ ಹೇಳಿದ್ರಿ,
40% ತೆಗೀರಿ.
ತನಿಖೆಗೆ ಅವಕಾಶ
ಇಲ್ಲ,
ತಮ್ಮ ಹತ್ರ ಜಾಸ್ತಿ
ಕೊಡ್ಬೇಕಾ?
ಹೇಳ್ತೀನಿ ಸರ್, ಅದಕ್ಕೂ ಹೇಳ್ತೀನಿ
ಮಾಹಿತಿ ಇದೆ.
ಸುಮ್
ಸರ್. ಎರಡು
ದಯವಿಟ್ಟು ಯತ್ನಾಳ್
ಸುಮ್ನೆ.
ವಿಚಾರ ಡಾಕ್ಟರ್ ಸಾಬ್, ಡಾಕ್ಟರ್ ಸಾಬ್ ಒಂದ್ ನಿಮಿಷ, ಡಾಕ್ಟರ್ ಸಾಬ್ ಒಂದ್ ನಿಮಿಷ, ನಾನೇ ಇಲ್ಲ ಸರ್,
ಸಾಹೇಬರು ತಾವು ತನಿಖೆ ಸಂಸ್ಥೆ ಮುಂದೆ ಎಲ್ಲ ಮಾಹಿತಿ ಕೊಟ್ಟರೆ ಉಪಯುಕ್ತ ಆಗುತ್ತೆ.
ಮಾನ್ಯ ಅಧ್ಯಕ್ಷರೇ.
ಒಂದೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.